ಎಷ್ಟು ದೂರ ಐತೆ?
ಇಲ್ಲ.
ಈಚೆ ಬಾ.
ದೂರ ಹೋಗ್ಲಿಲ್ಲ.
ಈಚೆ ಬಾ, ಈಚೆ ಬಾ. ಅರೆ ರೇ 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 ರೇ. ಅರೆ ರೇ.
ಕೊಳ್ಳುವ ಆ ಪ್ರಾಯದಲ್ಲಿ.
ಇಷ್ಟು ಸಣ್ಣವಳು ಬಹುಶಃ.
ಅದು ನಾಯಿ ಮರಿ. ಹಂಡಪಟ್ಟೆ ಹಂಡಪಟ್ಟೆ.
ಅದ್ರ ಅಳತೆ ಎಲ್ಲ ಸರಿ ಗೊತ್ತುಂಟು ನನಗೆ.
ಬಹಳ ಹಿಂದಿನಲೇ. ಈ ಮಾತು ಪುಸಿಯಲ್ಲ ಸಹಜ ಆಕೆಯಲ್ಲಿ, ಈ ಮಾತು ಪುಸಿಯಲ್ಲ ಸಹಜ ಆಕೆಯಲ್ಲಿ, ಪ್ರೇಮಗುಳ್ಳೋಡೆ ಬಂದು ನೋಡುವೆ. ಈ ಮಾತು ಪುಸಿಯಲ್ಲ ಸಹಜ ಆಕೆಯಲ್ಲಿ, ಪ್ರೇಮುಳ್ಳೋಡೆ ಬಂದು ನೋಡು ವೇಗದಲ್ಲಿ.
ಸ್ವಾಮಿ, ವಂದಿಸಿಕೊಂಡಿದ್ದೇನೆ.
ಒಳ್ಳೇದಾಗ್ಲಿ. ತಡಿ, ಆಶೀರ್ವಾದ ಮಾಡು. ಏ, ಆಶೀರ್ವಾದ ಮಾಡು.
ಒಳ್ಳೇದು, ಸುಮ್ಮನೆ.
ಈ ಕಡೆ ಬಾ, ಈ ಕಡೆ ಬಾ.
ಸಾಧ್ಯವೇ ಇಲ್ಲ. ಶಿವ ಪೂಜೆ ಮಧ್ಯದಲ್ಲಿ ಕರಡಿ ನೀನು, ನಾನು ಅವಳು ಗಂಡ ಹೆಂಡತಿ, ಗೊತ್ತುಂಟಾ?
ಅಯ್ಯೋ ದೇವ, ಅದು ನನಗೆ ಗೊತ್ತಿಲ್ವಾ?
ನಿನಗೆ ಗೊತ್ತಿಲ್ಲ ಅಂತ ಊರಿಗೆ ಗೊತ್ತುಂಟು, ನಿನ್ಗೆಂತ ಗೊತ್ತಿಲ್ಲ?
ಎಲ್ಲರಿಗೂ ಗೊತ್ತುಂಟು. ಈ ಕಡೆ ಬಾ ನೀನು. ನೀ ಹೇಳಮ್ಮ, ಏನಾಯ್ತು? ತಡಿಯ.
ಅವಳಿಗೆ ಕಿವಿ ಕೇಳ್ತದೆ, ನೀನು ದೂರ ನಿಂತು ಮಾತಾಡು.
ಸುಮ್ಮನೆ ಇರು ನೀನು.
ಸುರಕ್ಷಿತ ಅಂತರ ಇರಲಿ ಎಂತ?
ಸ್ವಾಮಿ, ವಂದಿಸಿಕೊಂಡಿದ್ದೇನೆ.
ಒಳ್ಳೇದ.
ಒಳ್ಳೇದಾಗಲಿ, ಒಳ್ಳೆ.
ಅವಳೇ ಹೇಳಿ ಕೇಳಿದ್ಯಾ?
ನಮಸ್ಕಾರ ಮಾಡೋದು ಯಾರಿಗೆ?
ಅವರಿಗೆ.
ಎಂತ ಅವರಿಗೆ?
ಏನು?
ಸ್ವಾಮಿ ಅಂತ ನಮಸ್ಕಾರ ಮಾಡ್ಬೇಕಾದ ನನಗೆ.
ಏನು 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 ಏನು?
ಜೋರಾಗ್ಬೇಡ್ವೆ, ಇದು ಮನೆಯಲ್ಲ.
ಅಲ್ಲ.
ಸ್ವಾಮಿ ಸ್ವಾಮಿ ಅಂತ ನಮಸ್ಕಾರ ಯಾರಿಗೆ ಮಾಡ್ಬೇಕು?
ಯಾರಿಗೆ?
ನನಗೆ. ಕುತ್ತಿಗೆ ನೋಡಿ, ಅಷ್ಟುದ್ದು ಕರಿಮಣಿ ಮಾಡಿಸಿದ್ದೆ ಬಂಗಾರದ್ದು.
ಅಯ್ಯೋ, ಕಾಲ್ವರೆಗುಂಟು.
ಹೌದು, ಕೆಟ್ಟ ಕಟ್ಟ. ಆ ಕರಿಮಣಿ ಮಾಡಿಸ್ಲಿಕ್ಕೆ ಯಾರ್ಯಾರ ಹತ್ರ ಎಲ್ಲ ಸಾಲ ಕೇಳಿದೆ. ಯಾರ್ದು ತೀರ್ಸ್ಲಿಕ್ಕೆ ಆಗದೆ ಹೋದ್ರು ಆ ಪಕಾಚನ್ ಸಾಲ ಮಾತ್ರ ತೀರ್ಸ್ಲಿಕ್ಕೆ ಆಗುದೇ ಇಲ್ಲ.
ಗಿಡ್ಡಾಯ್ತು.
ಗಿಡ್ಡಾಯ್ತು. ತಮ್ಮ, ಹೋಗು, ಒಂದ್ ಕತ್ತದ ಬಳ್ಳಿ ತಗೋಬಾ, ಕೊಟ್ಟುವ, ಉದ್ದ ಮಾಡುವ.
ಬಂಗಾರದ?
ಹಾ, ಕತ್ತದ ಬಳ್ಳಿ ಬಂಗಾರದ್ದೇ. ಆ ಕತ್ತದ ಸಿಪ್ಪೆ ಉಂಟಲ್ಲ, ಅದಕ್ಕೂ ಬಂಗಾರದ ಬೆಲೆಯೇ ಈಗ.
ಯಾಕೆ, ಏನಾಯ್ತು ಈಗ?
ಮತ್ತೆ ಅದರಲ್ಲಿ ಹೋದ್ರೆ ಸ್ವಾಮಿ ಜೀವಂತ ನಾನಿರುವಾಗ ಅವನಿಗೆ ಕೈ ಮುಗಿದು ಯಾಕೆ?
ನೀವೆಲ್ಲಿ ಸ್ವಾಮಿ?
ನೀ ಎಲ್ಲಿ ಸ್ವಾಮಿಯ ನೀನು?
ನೀವೆಲ್ಲಿ?
ಯಾವ ಮಠಕ್ಕೆ ಸ್ವಾಮಿಯ ನೀನು?
ನಾನು ಯಾವತ್ತೂ ನಗ್ಯಾಡ್ತಾ ಇರುವ ನಿತ್ಯಾನಂದ ಸ್ವಾಮಿ.
ಹಾಗಿದ್ರೆ ಏ
ನಾನು ಸ್ವಾಮಿ.
ನೀವೆಲ್ಲಿ ಸ್ವಾಮಿ?
ಏನು ನಾನಿಯಲ್ಲಿ?
ಹಾ.
ನೀವು ಮನೆಯಲ್ಲಿ. ಇವ್ರಾಗಲ್ಲ, ಇವ್ರಾಗಲ್ಲ.
ಹಾ.
ಊರಾಗಲ್ಲ, ನಾನು ಮನೇಲಿ ಸ್ವಾಮಿ.
ಹಾ, ಲೋಕಕ್ಕೆ ಸ್ವಾಮಿ.
ಇವ ನಾ ಮನೇಲಿ ಸ್ವಾಮಿ,
ನನಗ್ ಮಾತ್ರ.
ಹಾ.
ಇವು ಲೋಕಲ್ ಸ್ವಾಮಿ.
ಏ ಲೋಕಸ್ವಾಮಿ.
ಲೋಕಸ್ವಾಮಿ.
ನೀವು ಮನೆಯಲ್ಲಿ ನಾಥ.
ನಾ ಮನೇಲಿ ನಾಥ.
ಇವ್ರಾಗಲ್ಲ.
ಹಾ, ಊರ್ ಮೇಲೆಲ್ಲ ನಾಥ.
ಎಲ್ಲರಿಗೂ ನಾಥ.
ಎಲ್ಲರಿಗೂ ನಾಥ, ಎಲ್ಲರಿಗೂ ಪ್ರಭು.
ಪ್ರಭು ಪ್ರಭು.
ಪ್ರಭು.
ಹಾ.
ಏನಾಯ್ತಮ್ಮ?
ಸ್ವಾಮಿ,
ಹೇಳಮ್ಮ,
ಅಯ್ಯೋ,
ಏನಾಯ್ತಾ?
ನೀನು ನಾನಿದ್ದಾಗ ಮೈ ಮುಟ್ಟಬೇಡ,
ಮುಂದೆ ನೀ ಇಲ್ದಿದ್ದಾಗ ಸುಮ್ಮನಿರ.
ಹೊಟ್ಟೆ ಉರಿಸಬೇಡ ನೀನು. ಏನು ಸುಮ್ಮನಿರು?
ನಿನಗೆಂತಾಗಬೇಕು ಅವಳು?
ನನಗೆ ಹೆಂಡತಿ.
ನಿನಗೆ ಹೆಂಡತಿ ಅಲ್ವಾ?
ಹೌದು,
ನಿನಗೆ ಹೆಂಡತಿ ಆದ್ಮೇಲೆ ನನಗೆ ತೊಂದರೆ ಉಂಟೇನಾ?
ನಿನಗೆ ಬಹಳ ಸಂತೋಷ ಆಗ್ತದೆ.
ಯಾಕೆ?
ನಿನಗೆ ಯಾರು ಹೆಂಡತಿ ಆದ್ರೂ ತೊಂದರೆ ಇಲ್ಲ.
ಏ ನಿನ್ನ ಕರ್ಮ ಅದಲ್ಲ.
ಮತ್ತೆಂತದ್ದು?
ನಿನ್ನ ಹೆಂಡತಿ ಅಂತ ಹೇಳಿದ್ರೆ ನನಗೆ ತಂಗಿ ಇದ್ದಾಗೆ.
ಹಾ,
ತಂಗಿ
ಅರೆಗಳಿಗೆ ನೀನು ನಿನ್ನ ಹೆಂಡತಿ ನೋಡ್ಕೊ ಬರ್ತಾರೆ.
ಬಾರ. ಯಾಕೆ ಹಾಗೆ ಹೇಳಿದೆ ಹೇಳು?
ಯಾಕೆ?
ನಿನಗೆ ಮದುವೆ ಮಾಡಿಸಿದವ್ರು ಯಾರು?
ನೀನೇಯ?
ಮತ್ತು ನಾನು ಮದುವೆ ಮಾಡಿಸಿದ ಮೇಲೆ ಇವಳು ನನ್ನ ತಂಗಿ ಅಲ್ವಾ? ನೀ ನನಗೆ ಮದುವೆ ಮಾಡಿಸಿದ್ಯಾನ?
ಇಲ್ಲ, ಹೋದ ನನ್ನ ಹತ್ರ ಅಲ್ಲ, ನಿನ್ನ ಅಪ್ಪ ಅಮ್ಮನ ಹತ್ರ ಸಾಧ್ಯ ಇಲ್ಲ.
ಮತ್ತಾಗಿದ್ಮೇಲೆ ಎಂತ? ಹಾ
ಹೋದೋದಲ್ಲೆಲ್ಲ ಹಿಡ್ಕೊಂಬಂದವ್ ನೀನು.
ಸುಮ್ಮನಿರು.
ಒಂದೆರಡು ನಿಂಗೆ ಹೆಂಡ್ತಿ.
ತಡಿ, ಅವಳೇನು ಹೇಳುದಕ್ಕೆ ಪ್ರಯತ್ನ. ಏನಾಯ್ತು?
ನಾನು ಯಾರು ಅಂತ ಗೊತ್ತಾಯ್ತಾ?
ಏ, ನನ್ನ ಹೆಂಡ್ತಿ ಹೇಳ.
ಅಲ್ಲ, ಹೌದಲ್ಲ, ಹೌದಲ್ಲ,
ಏ ಹೌದೇನ?
ನನ್ನ ಹೆಂಡ್ತಿ ಅಲ್ವೇನೆ?
ಹೌದ, ಹೌದು,
ನನ್ನ ಹೆಂಡ್ತಿ ಅಲ್ವೇನೆ?
ಹೌದು,
ವಿಷಯ ಅದಲ್ಲ.
ವಿಷಯ ವಿಷಯ.
ಹೌದಲ್ಲ.
ಹಾ,
ಹಾ
ನಾನು ಸತ್ಯಭಾಮ ದೇವಿಯವರ ಸಖಿ.
ಹಾ
ನಮ್ಮ ಭಾಮೆ ಸಖಿ.
ಹೌದು.
ಒಂದ್ ದಿವಸ ಆ ಕಡೆ ಬಂದಾಗ ನೋಡ್ಲಿಲ್ಲಪ್ಪ ನಿನ್ನ.
ನೀ
ಬಾಬಾ, ಮುಂದೆ ಹೋಗುದು ಬೇಡ, ಇಲ್ಲಿ ನಿಲ್ಲು.
ಓಡೋಡಿ ಬರುವುದಕ್ಕೂ ಕಾರಣ ಉಂಟು.
ಯಾಕೆ ಓಡೋಡಿ ಬಂದೆ?
ನಾನು ಆಡುವ ಮಾತನ್ನು ಲಾಲಿಸಬೇಕು, ಪಾಲಿಸಬೇಕು.
ಅವನೇನ್ ತೆಗ್ಬೇಕೆ ಅಂತ ಪೊಲೀಸ್ ಅಂತಂದೆ.
ಯಾರು?
ಲಾಲಿಸ್ಬೇಕು.
ಲಾಲಿಸಬೇಕು, ಅದನ್ನ ಪಾಲಿಸಬೇಕು.
ಹಾ, ಪಾಲಿಸಬೇಕು.
ನಮ್ಮನ್ನು ಉದ್ಧರಿಸಬೇಕು.
ಹೋಗೋ ಕೃಷ್ಣಯ್ಯ, ಉದ್ವರ್ಸ್ಬೇಕಂತ ನೋಡು.
ಹಾ
ಹಾಗಲ್ಲ, ರಕ್ಷಿಸಬೇಕು.
ರಕ್ಷಿಸಬೇಕು, ರಕ್ಷಿಸಬೇಕು.
ಏ ಅವಳು ಸುದ್ದಿ ಹೇಳಿದ್ದಲ್ಲ, ರಕ್ಷಿಸಬೇಕು.
ಹಾ
ರಕ್ಷಿಸಬೇಕು.
ನಿಮ್ಮನ್ನಲ್ಲದೆ ಇನ್ಯಾರನ್ನ ರಕ್ಷಿಸಲಿ ನಾನು? ಏನೇ ಕಷ್ಟ ಇದ್ರು ನನ್ನಲ್ಲಿ ಹೇಳ್ಕೊ, ನಾನಿದ್ದೆ.
ಅಯ್ಯೋ, ಹೌದು.
ಸತ್ಯಭಾಮ, ನಿಮಗೇನಾಯ್ತು?
ಅಲ್ಲ, ಅವನಿಗೆ ದುಃಖ ಆದ್ರೆ ನನಗೂ ಆಗ್ತದೆ.
ದುಃಖ ಆದದ್ದ
ಅದಕ್ಕಾಗೆ ಕೈ ಹಿಡ್ಕೊಂಡೆ.
ಸುಮ್ಮನಿಲ್ಲ, ಹೇಳಮ್ಮ.
ಹೌದಾ? ಸತ್ಯಭಾಮ ದೇವಿಯವರಿಗೆ ತಾಪ
ಹಾ,
ಸತ್ಯಭಾಮ ದೇವಿಗೆ ಇಲ್ಲಿ ಬಂದು ಕೇಳುವುದಲ್ಲ, ಅಲ್ಲಿ ಶ್ರೀಕಾಂತ್ ಇದ್ದ ಅವನ ಹತ್ರ ಹೋಗಿ ಕೇಳು ಚಾಪೆ, ಅವನು ಕೊಡ್ತ.
ತಾಪ. ಏನು ಎಂತದ್ದು?
ಮತ್ತೆ ಚಾಪೆ ಅಂದ್ರೆ ಇಲ್ಲಿ ಬಂದು ಕೇಳುವುದ? ಚಾಪೆ ಅಲ್ಲಿ ಹೋಗಿ ಕೇಳ ಅಲ್ಲಿ.
ಚಾಪೆ ನೀವು ಹಾಸ್ಕೊಂಡು ಮಲಗಿ.
ಮತ್ತೆ ಅದು ಸತ್ಯಭಾಮ ದೇವಿಗೆ ಚಾಪೆ ಬೇಕು ಅಂದಿಲ್ಲ.
ಚಾಪೆ ಅಲ್ಲ, ತಾಪ. ಸತ್ಯಭಾಮ ದೇವಿ ಬಿಸಿ
ಹಾ, ಸತ್ಯಭಾಮ ದೇವಿ ಬಿಸಿ.
ಆಮೆಗೆ ತಾಪ, ಬಿಸಿ, ಉರಿ.
ಉಷ್ಣ.
ಹಾ, ಹಾ, ಒಂದು ಕೆಲಸ ಮಾಡ್ಬೋದು.
ಹೆಚ್ಚಾಗಿದೆ ಹೆಚ್ಚಾಗಿದೆ. ಯಾವ ಕೆಲಸ?
ಹಾ, ಹುಳಿಗೆ ಉಷ್ಣ ಆಗಿದೆಯಲ್ವಾ, ತಂಪಾಗ್ಬೇಕು.
ಹೌದು ಹೌದೌದು.
ಹೌದು.
ತಂಪಾಗ್ಬೇಕು ಅಂತಾದ್ರೆ ಒಂದು ಕಾರ್ಯ ಮಾಡಬೇಕು.
ಏನು?
ಏನ್ ಮಾಡುದು?
ಅಡಿಕೆ ಮರ ನೋಡಿದ್ದೇನೆ.
ಅಡಿಕೆ.
ಹಾ, ಅದು ಹಾಕ್ನಕಾಯಿ ಅಡಿಕೆ ಇದ್ದರು.
ಏ, ಅವಳು ಕೊನೆಯ ಲೆಕ್ಕಾಚಾರದಲ್ಲಿ ಹೇಳಿದ್ದು.
ಹಾ, ಎಲ್ಲ ಕೊನೆ ಲೆಕ್ಕ ಮಾಡುವುದೇ. ಮನೆ ಹೆಚ್ಚಾದ್ರೆ, ಮಳೆ ಹೆಚ್ಚಾದ್ರೆ ಬಿಟ್ಟರೆ ಅಡಿಕೆ ಇರುವುದಿಲ್ಲ.
ನೀನು ನೀನು ಹೇಳು, ನೀನು ಹೇಳು.
ಅಡಿಕೆ ಮರದಿಂದ ಹಾಳೆ ಅಂತ ಬೀಳ್ತದೆ.
ಅದು
ಅಡಿಕೆ ಮರದಿಂದನೇ ಬೀಳ್ತದೆ.
ಹಾ, ತೆಂಗಿನ ಮರದಿಂದ ಅಡಿಕೆ ಹಾಳೆ ಬೀಳುವುದಲ್ಲ.
ಹಾ.
ಹಾಳೆ ಹಾಳೆ ಬಿದ್ದ ತಕ್ಷಣ ತಂದು ಕತ್ತರಿಸಬೇಕು,
ಕೆಳಗೆ ನೋಡ್ಬೇಡ.
ಕತ್ತರಿಸಿ.
ಆ ಕಡೆ ಈ ಕಡೆ ಕಟ್ಟಬೇಕು, ಒಳ್ಳೆ ಎಣ್ಣೆ ಹಚ್ಚಬೇಕು.
ಒಳ್ಳೆ ಎಣ್ಣೆ ಆಗ್ಬೇಕೇನು?
ಇಲ್ಲ ಕಸರೆಣ್ಣೆ ಆದ್ರೂ ನಡೀತದೆ ನಿಮ್ಮದ ಅಮ್ಮನ ತಲೆಗಲ್ವಾ?
ಏ,
ಒಳ್ಳೆಣ್ಣೆ, ಒಳ್ಳೆ ಎಣ್ಣೆ ಅಲ್ಲ, ಅದು ತಂಪು.
ಒಳ್ಳೆಣ್ಣೆ ಒಳ್ಳೆಣ್ಣೆ. ಹಾ.
ಅದಕ್ಕೆ ಹಚ್ಚಿ ತಲೆಗೆ ಇಟ್ಕೊಳ್ಬೇಕು. ಮಂಡಾಳೆ.
ಮಂಡಳೆ.
ಹಾ, ಮಂಡಾಳೆ ಆದವರಿಗೆ ಅದಲ್ಲಯ್ಯ, ಮಂಡಾಳೆ ಆದವರಿಗೆ
ಎಂತದು? ಏ, ಸರಿ ಹೇಳ.
ಮಂಡಾಳೆ ತಲೆಗೆ ತಂಪಾಗ್ತದೆ.
ಹಾ, ಹಾಗಿಟ್ರೆ ತಂಪಾಗ್ತದೆ, ಎಲ್ಲ ಸರಿ ಆಗ್ತದೆ, ಆಯ್ತಾ?
ತಂಪಾಗ್ತದೆ. ಅಲ್ಲಿಯೂ ತಂಪಾಗ್ಲಿಲ್ಲ ಅಂತಾದ್ರೆ ಏನು?
ಒಂದು ಕೆಲಸ ಮಾಡು, ಬಾವಿ ಕಟ್ಟೆ ಕರ್ಕೊಂಡು ನೀನು ಅಮ್ಮನ ಕೂರ್ಸು.
ಹಾ,
48 ಕೊಡ ತಣ್ಣೀರು ಎತ್ತು.
ಹೆಚ್ಚಾಯ್ತು. ಒಂದು 8 ಎತ್ತುತ್ತೆ, 48ಲ್ಲ ಎಂತದ್ದು ಆಗುದಿಲ್ಲ ನನ್ನ ಹತ್ರ.
ಹಾ, ನಿನ್ನ ಹತ್ರ ಆಗದೆ ಹೋದ್ರೆ ಅಮ್ಮನ ಹತ್ರ ಎತ್ತು ಒಳ್ಳೆ.
ಏ, ಅವಳೆತ್ತುದೇನಾ?
ಮತ್ತೆಂಥದ್ದು ಅವಳಿಗೆ ತಂಪಾದದು.
ನೀನೇ ಎತ್ತು ಆಯ್ತಾ?
48 ಯಾಕೆ?
ಒಂದು ಮಂಡಲ 48 ಅಂದ್ರೆ, ಹಾ, ನಿಂಗೆ ಅದು ಗೊತ್ತಿಲ್ಲಲ್ಲ.
ಓ ಮಂಡ್ಲ.
ಮಂಡ್ಲ.
ಮಂಡಲ ಸುತ್ತಲೂ 48 ಗೊತ್ತುಂಟು, ಮಂಡಲ 48 ಗೊತ್ತಿಲ್ಲ ನಿನಗೆ. 48 ಕೊಡ ತಣ್ಣೀರು ಎತ್ತಿ ನಿನ್ನ ಅಮ್ಮನ ತಲೆಗೆ ಬಸ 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 ಹೊಡಿ, ತಂಪಾಗ್ತದೆ.
ಹಾ, ಹಾಗೆ ಮಾಡಿದ್ರೆ ಅಲ್ಲೂ ತಂಪಾಗ್ಲಿಲ್ಲ ಅಂತಾದ್ರೆ?
ಇಷ್ಟು ದೊಡ್ಡ ಕಲ್ಲು ನಿನ್ನ ಅಮ್ಮನ ಕುತ್ತಿಗೆ ಕಟ್ಟು, ಅದೇ ಬಾವಿಗೆ ಹಾಕು.
ಏ,
ಏ ದೇವ್ರೆ, ನಮ್ಮ ಅಮ್ಮ.
ಹೋದ್ರೆ ಹೋಗ್ಲ
ಗಂಡ ಹೆಂಡತಿ ಇಬ್ಬರನ್ನು ಕಡ್ದು ಹುಗಿತೇನೆ ಈಗ,
ಗಂಡ ಹೆಂಡತಿ ಇಬ್ರನ್ನೂ.
ಕಡ್ದು ಹುಗಿತೇನೆ ಈಗ.
ಹಾ, ಇವತ್ತಿಲ್ಲಿ ಹೋಗಿ ನಾಳೆ ನಮ್ಮ ಕುಟುಂಬದವರು ದೂರು ಕೊಟ್ಟಾಗ 14ರಲ್ಲಿ 3 ಹೆಣ ಉಂಟು, 12ರಲ್ಲಿ 4 ಉಂಟು.
ಹಾ ಹಾ. ಹ್ಮ್ ಹ್ಮ್.
ಹಾಗೆ ಹೇಳುದು ಹುಡುಕು. ಆಮೇಲೆ ಎಲ್ಲೋ ಇದ್ದದ್ದು ಒಂದು ತಲೆ ಬುಡ ಹಿಡ್ಕಮ್ಮ.
ಏನ್ ಹುಡುಗ ಲೆಕ್ಕಾಚಾರ ನನ್ನದಿಲ್ಲಿ?
ಬುರುಡೆ ಅಲ್ಲದೆ ಮತ್ತೆ ಕರ್ಮ, ಮತ್ತೆ ಕಡಿದು ಹೋಗುವುದಂತದ್ದು.
ಸುಮ್ಮನಿರ. ಮತ್ ನನ್ನ ಹೆಂಡತಿನ ಬಾವಿಯಲ್ಲಿ ಹಾಕುದೆಂತದ್ ನೀನು?
ಮತ್ತದು ತಂಪಾಗ್ಬೇಕಂತೆ ನೋಡು.
ಅವಳಿಗೊಂದು ಕಲ್ಪನೆ. ಏ, ನೀನ್ ಯಾಕಷ್ಟು ಬೇಸರ?
ಅಯ್ಯೋ, ಅದೇಳಿತಲ್ಲ.
ಮತ್ತೆ ಹೇಗೆ? ಅದಲ್ಲದೆ ಹೋದ್ರೆ ಆ ಪದೇ ಪದೇ ಅಲ್ಲ ಅಲ್ಲ ಅಂದ್ರೆ ಕೇಳಲಿಕ್ಕಿಲ್ಲ ನಾನು.
ಹಾ.
ಸತ್ಯ ಯಾವುದು ಅಂತ ಹೇಳು.
ಅಯ್ಯೋ, ಕಣ್ಣೆರಡು ಕೆಂಪಾಗಿದೆ.
ಹಾ, ಕಣ್ಣೆರಡು ಕೆಂಪಾಗಿದೆ ಅಂತ ಆದ್ರೆ ಇದು ಕಣ್ಣುಬೇನೆ, ಇದೊಂದು ಜಾತಿ ರೋಗ.
ರೋಗ ಅದು ಗುಣ ಮಾಡುದು ಹೇಗೆ?
ಹೌದು, ಒಂದು ಔಷಧ ಉಂಟು.
ಯಾವುದು?
ಹೌದಾ?
ಕೊತ್ತಂಬರಿ ಕಾಳನ್ನು ನೆನೆಸಿಡ್ಬೇಕು.
ಕೊತ್ತಂಬರಿ.
ಕೊತ್ತಂಬರಿ ನಿನಗೆ ಅಡುಗೆನೇ ಮಾಡುವುದಿಲ್ಲ, ಮನೇಲಿ ಇದ್ರೆ ಅಲ್ವಾ ನಿಂಗೆ ಕೊತ್ತಂಬರಿ ಗೊತ್ತಿರುವುದು.
ಅದು ಕೊತ್ತಂಬರಿ ಅಲ್ಲ ಆಯ್ತಾ?
ಕೊತ್ತಂಬರಿ ಕಾಳನ್ನು ನೆನೆಸಿಟ್ಟು ಅದು ರಾತ್ರಿ ನೆನೆಸಿಡ್ಬೇಕು, ಬೆಳಿಗ್ಗೆ ಬಟ್ಟೆಯಲ್ಲಿ ಕಟ್ಟಬೇಕು, ಕಟ್ಟಿ ಕಣ್ಣು ಮೇಲೆ ಬಿಡಬೇಕು.
ಹಾ,
ಆವಾಗ ಹೋಗ್ತದೆ.
ಯಾವುದು?
ಕಣ್ಣು ಕಡಿಮೆ ಆಗದೆ ಇದ್ರು ಕಣ್ಣಂತೂ ಹೋಗ್ತದೆ.
ಹಾ,
ಆ ನೀರು ಹಾಕಿದ್ರೆ ಹಾಗಾಗುದಾ?
ರೋಗಗ್ರಸ್ತ ಕಣ್ಣಿದ್ರೆಷ್ಟು ಹೋದ್ರೆಷ್ಟು.
ಸುಮ್ನಿರ.
ಅಯ್ಯೋ, ಅಷ್ಟೇ ಅಲ್ಲ, ಕೇಶ ರಾಶಿ ಎಲ್ಲ ಹರಡಿಕೊಂಡಿದ್ದಾರೆ.
ಹ.
ಹೇನೆರಿಸುವುದಕ್ಕೆ, ಹೇನನ್ನು ಹುಡುಕುವುದಕ್ಕೆ
ಇದೆಯಾ ಅವಳಿಗೆ?
ಇವಳಿದ್ದಾಗ ಆಗುವುದೇ ಅದು.
ಯಾಕೆ?
ಅಂದ್ರೆ ಇವಳಿ ಉಂಟಾ?
ಹೀಗೆ ಈ ಕೇಶರಾಶಿಯನ್ನು ಹರಡ್ಕೊಂಡು ಹೇನು ಹುಡುಕುವುದು.
ಹ.
ಆ ಹೇನು ಇಲ್ಲಿಂದ ಹೊತ್ತು ಇಲ್ಲಿವರೆ ಬರ್ತದೆ, ಮುಂದೆ ಬರುವುದಿಲ್ಲ.
ಹ.
ಅಯ್ಯೋ, ಯಾಕೆ?
ಇಷ್ಟು ದೊಡ್ಡ ಕೆಂಪು ಬೊಟ್ಟಿ ಇರುವುದಿಲ್ವೇನೆ ಹಣೆ ಮೇಲೆ, ಅದು ಮುಂದೆ ಬರಬಾರ್ದು ಅಂತ ಸೂಚನೆ ಕೇಳುದಿದ್ರೆ ಕೇಳು, ಗೊತ್ತಿದ್ದವರಿದ್ದಾರೆ.
ಹ್ಮ್ ಹ್ಮ್.
ಅಯ್ಯೋ, ಅದಲ್ಲ, ಏನೇನೋ ಮಾತನಾಡುದು ಸ್ವಾಮಿ,
ಮತ್ತೆ ಯಾವುದೇ?
ಹಾ,
ಏನೇನೋ ಮಾತನಾಡುವುದು.
ಏನ್ ಮಾತಾಡ?
ನಿನ್ನ ಹೆಂಡತಿ ಹುಚ್ಚಿಡಿತು.
ಥತ್ ನಿನ್ನ, ನೀ ಆದ್ರೂ ಸರಿ ಹೇಳೆ.
ಏನೇ ಹುಚ್ಚು ಹುಚ್ಚು, ಅವನ ಹೆಂಡತಿ ಹುಚ್ಚಿಡಿತು.
ಹೌದಾ?
ನೋಡು ಕೃಷ್ಣಯ್ಯ, ನಿನ್ನ ಹೆಂಡತಿ ಹುಚ್ಚಿಡಿತು ಅಂತಾದ್ರೆ ಆ ಹುಚ್ಚು ನನ್ನ ಹೆಂಡತಿ ಬರ್ತದೆ, ನನ್ನ ಹೆಂಡತಿಯಿಂದ ನನಗೆ ಬರ್ತದೆ ಕೃಷ್ಣಯ್ಯ.
ಹ. ಆದ್ರೆ ಹ, ನಿನಗ್ ಬಂದ್ರೆ,
ನನಗೆ ಹುಚ್ಚಿಡಿತು ಅಂತಾದ್ರೆ ಅದು ನಿನಗೆ ಬರ್ತದೆ, ನಿನಗೆ ಬಂತು ಅಂತಾದ್ರೆ ಇಡೀ ಊರಿಗೂ ಬಂದಂಗೆ.
ನನಗ್ ಬಂದ್ರೆ ಥತ್ ನಿನ್ನ.
ಯಾಕೆ ಹೇಳು?
ಎಂತದ್ದ ಪೂರ್ಣ ಹುಚ್ಚಿರ ಸಂಗತಿಯೇನ?
ಮತ್ತೆ ಅದಲ್ದೆ ಎಂತದ್ದು ಮತ್ತೆ ಹುಚ್ಚು.
ಅಯ್ಯೋ, ಅದಲ್ಲ, ಮೈ ಮೇಲೆ ಪಟ್ಟೆ ಇಲ್ಲ, ಮೈ ಮೇಲೆ
ಹ.
ಅಯ್ಯೋ ಅಯ್ಯೋ,
ಪಟ್ಟೆ.
ಏ,
ತಾಳೆಲಾರೆ ತಾಳೆಲಾರೆ.
ಯಾಕೋ?
ನಿನ್ನ ಹೆಂಡತಿ ಮೈ ಮೇಲೆ ಬಟ್ಟಿಲ್ಲಂತೆ ನೋಡ್ಕೊ ಬರ್ತೀನಿ.
ಬರಲೆ ಬಾರ. ಕೈಯಲ್ಲಿ ಕತ್ತಿ ಇದ್ರೆ ನಿನ್ ತಲೆ ಕತ್ತರಿಸ್ತಿದ್ದೆ ಇವತ್ತು.
ನಾನು ಯಾವುದನ್ನಾದ್ರೂ ಸಹಿಸ್ತೇ, ಮೈ ಮೇಲೆ ಬಟ್ಟಿದ್ದಂತ
ಏ, ಬಾರ ಮುಂದೆ. ಸಂಪೂರ್ಣ ಹೇಳುವ ತನಕ ಆದ್ರೂ ಕಾಯ್ಬೇಕು.
ಕಾಯುದ.
ಹೇಳಮ್ಮ ತಂಗಿ, ಹೇಳಮ್ಮ. ತಂಗಿ ಏನೋ ಬಟ್ಟೆ ವಿಷಯ ಹೇಳ್ತಾ ಇದ್ದಾಳೆ, ಕೇಳೋಣ ಸರಿಯಾಗಿ.
ನೀ ಕೆಪ್ಪನೇನಾ?
ನಿನ್ನ ಅಪ್ಪ ಕೆಪ್ಪ.
ನೀನೇ ನನ್ನ ಅಪ್ಪ ಅಂತ ತಿಳ್ಕೊಂಡವ.
ಸುಮ್ಮನಿರೀಗ.
ಅಯ್ಯೋ, ಹಾಗೆ ಹೇಳಿದ್ದಲ್ಲ, ಬಟ್ಟೆ ಅಲ್ಲ, ಮೈ ಮೇಲೆ ಪಟ್ಟೆ ಇಲ್ಲ,
ಮತ್ತೆ ಹಾಗೆ ಪಟ್ಟೆ ಇಲ್ಲ.
ನಿನಗೆ ಪ ಯಾವುದು ಬ ಯಾವುದು ಏನಾದ್ರೂ ಗೊತ್ತಾಗ್ತದ ನಿನಗೆ?
ಆಗ ಹೋಗೋನೆ ಗೊತ್ತಾಗ್ಲಿಲ್ಲ, ಈಗ ಪೋ ಪೋ ಗೊತ್ತಾಗ್ತದೆ.
ಅದಕ್ಕೆ ಸುಮ್ಮನೆ ನಿಂತ್ಕೊಳ್ಬೇಕು ಅಂತ ಹೇಳುವುದು.
ಮೈ ಮೇಲೆ ಪಟ್ಟೆ ಇಲ್ಲ ಅಂತ ಹೇಳಿ.
ಪಟ್ಟೆ ಪೀತಾಂಬರಗಳಿಲ್ಲ, ಮತ್ತೇನುಂಟು?
ಇಲ್ಲ, ಮಲಿನವಾದ ವಸ್ತ್ರ ಧರಿಸಿದ್ದಾರೆ.
ಅದು ಯಾಕೆ ಕೆಸರಾದದ್ದು ಉಟ್ಕೊಂಡ್ಲು? ನೀ ತೊಳೆದು ಕೊಡ್ಲಿಲ್ವಾ?
ಅಯ್ಯೋ ಅದೇನೋ, ಅಯ್ಯೋ, ಮಲಿನವಾದ ವಸ್ತ್ರವನ್ನು ಉಟ್ಟಿದ್ದಾರೆ ಅವರು.
ಮಲಿನವಾದ ವಸ್ತ್ರ ಯಾಕೆ?
ಅಯ್ಯೋ, ಅಷ್ಟೇ ಅಲ್ಲ, ಕಂಬನಿಯನ್ನು ಮಿಡಿತಾ ಇದ್ದಾರೆ.
ಅಯ್ಯೋ ಅಯ್ಯೋ
ಅಯ್ಯೋ ಅಯ್ಯೋ,
ಅಯ್ಯೋ,
ನಿನ್ನ ದುಃಖ ನನಗೆ ಅರ್ಥ ಆಗ್ತದೆ. ನಾನೇ ಅವಳ ಅಣ್ಣನಾಗ್ತೇನೆ, ಬೇಡ ಈ ದುಃಖವೇ ಬೇಡ. ಅಯ್ಯೋ,
ಇದು ನೀ ಎಂತಾಗುದು ಅವಳಿಗೆ?
ನಾನು ಈ ಕ್ಷಣದಲ್ಲಿ ಅರೆಗಳಿಗೆಯ ಮಟ್ಟಿಗೆ ಅವಳಿಗೆ ಅಣ್ಣ ಆಗ್ತೇನೆ, ಆಮೇಲೆ ಪುನಃ ನಾನೇ ಗಂಡ.
ಅಲ್ಲ, ಈ ಅರೆಗಳಿಗೆ ನೀ ಅಣ್ಣ ಆದಾಗ ನಾ ಎಂತಾಗುದು ಅವಳಿಗೆ?
ದೂರ ನಿಂತು ನೀನು ನೋಡಿದ್ರೆ ಸಾಕು.
ಕಡೆ ಬಾರ.
ಕಂಬನಿಯ ಮಿಡಿಯುತ್ತ ಶೋಕಾಗಾರವನ್ನು ಸೇರಿದ್ದಾರೆ.
ಶೋಕಗಾರ?
ಮತ್ತೊಂದು, ಊಟ ಮಾಡುವುದಿಲ್ಲ.
ಊಟ ಮಾಡುದಿಲ್ಲ?
ಊಟ ಮಾಡುವುದಿಲ್ಲ.
ಹೊತ್ತೊತ್ತಿಗೆ ಇಷ್ಟು ಚಾವಲಕ್ಕಿ ಮೊಸರು.
ಅಯ್ಯೋ, ಅದೇನು ನೀರೇ ಕುಡಿಯೋದಿಲ್ಲ.
ಅಲ್ಲ ಕೃಷ್ಣಯ್ಯ, ನೀರು ಬೀರು ಏನು ಕುಡಿಯುವುದಿಲ್ಲ.
ಓ. ಛಾತ್, ನಿನ್ನ ನನ್ನ ಜನ್ಮ ಪೂರ್ತಿ ನಿನ್ನನ್ನೊಂದು ಸರಿ ಮಾಡುವುದಕ್ಕೆ ಆಯ್ತು ನನಗೆ.
ಏನು ನೀರು ಬೀರು ಏನು ಕುಡಿಯುವುದಿಲ್ಲ ಕೃಷ್ಣಯ್ಯ.
ಎಂತದು ಸ್ವಾಮಿ?
ಅದು ಜೋಡಿ ಶಬ್ದ, ನೀರು ಬೀರು.
ಹೌದಾ?
ಆಮೇಲೆ ಏನಾಗಿದೆಯೇ?
ಕಂಬನಿಯನ್ನು ಮಿಡಿಯುತ್ತಾ ಶೋಕಗಾರವನ್ನು ಸೇರಿದ್ದಾರೆ.
ಹಾ.
ಪ್ರೇಮವುಳ್ಳವರು ನೀವು ಅಲ್ಲಿ ಬರಬೇಕು ಅಂತ ಪ್ರಾರ್ಥನೆ ನಮ್ಮದು.
ಹೌದೇನೆ?
ತರುಣಿಯ
ಹೌದೌದು.
ಯಾಕೆ ಮಾತಾಡಬೇಕು ಇಷ್ಟ ಇಲ್ಲದವರಲ್ಲಿ?
ಯಾಕೆ ಮಾತಾಡಬೇಕು?
ನಾನಂತ ಹೇಳಿದ್ರೆ ಅವರಿಗೆ ಆಗದೆ ಇದ್ದ ಮೇಲೆ ಅವರಲ್ಲಿ ನಾನು ಮಾತಾಡುವುದಲ್ಲ.
ಆಗದೆ ಇದ್ದ ಮೇಲೆ ಆಡಬಾರ್ದು, ಆಡಬಾರ್ದು.
ಛೀ! ಏ! ಇದೇನಿದು? ಹಾ? ಏನಿದು? ಬೊಬ್ಬರಿ ನಂಗೆ ಇತ್ಕೊಂಡ
ನನಗಿಲ್ಲ, ನಿನಗೆ ಹೇಳಿದ್ದು.
ಸರಿ ಇಟ್ಕೋ. ಇಲ್ವೇ? ಏಯ್, ನಾನು ಯಾಕೆ ಅವರಲ್ಲಿ ಮಾತಾಡುವುದು?
ಅಯ್ಯಯ್ಯೋ ಕೃಷ್ಣಯ್ಯ, ನಾನು ಹೆಂಡತಿ ಸತ್ತೋದ್ಲ.
ಏನಾಯ್ತು?
ನೀನು ನೋಡ, ನನ್ನ ಅಜ್ಜಿ ಸತ್ತಾಗು ಇದೇ ರೀತಿ ಮುಸ್ಕಾಕಿದ್ರ ನನ್ನ ಹೆಂಡತಿ ಸತ್ತು ಬಿಟ್ಲಲ್ಲ.
ಹೋಗ್ ಕುಂಟೆ ಕಡಿಲಿಕ್ಕೆ ಕೇಳು, ಹೋಗು ಸೂಟಪ್ಪ.
ಎಂತ ಕಾಸಿ ಗುಡ್ಡೆ ಕಡುವುದೇನೋ ಪಾಪ ನನ್ನ ಹೆಂಡತಿ. ಯಾವ
ಅಮ್ಮ,
ಆ ಜೀವಂತ ಇದ್ಲು.
ಜೀವಂತ.
ಬೆಳಗಾಯ್ತು.
ಹಾ, ಬೆಳಗಾಯ್ತು. ಹೇಳಿ ಹೇಳಿ.
ಏ, ನಿಮ್ಮ ಸರಸ ಸಲ್ಲಾಪ ನೋಡ್ಲಿಕ್ಕೆ ಬಂದದ್ದಲ್ಲ ಇಲ್ಲಿ.
ಸರಸಲ್ಲ ಇದು.
ಆ ಕಡೆ ನಿಲ್ಲು.
ಹಾ, ಬರ.
ಯಾತ ಕೆನ್ನಲಿ ಮುನಿಸೀಗ ಮಾನಿನಿರನ್ನೇ,
ಏ,
ಯಾತ ಕೆನ್ನಲಿ ಮುನಿಸೀಗ ಮಾನಿನಿರನ್ನೇ ಸತ್ಯಭಾಮೆ ಸಂಪ್ರೀತಿಯಿಂದಲೇ ಮಾತನಾಡೆನ್ನ ಮನದನ್ನೇ ಸತ್ಯಭಾಮೆ.
ಸುಂದರ,
ಅವ ಟುಂಕುಟು ಟುಂಕುಟು ಅಂತಿದ್ದಾನ.
ಸುಮ್ಮನಿರ. ಹೆಂಡತಿ ಮನೆಗೆ ಬಂದಿದ್ದೇವೆ, ಹೀಗೆಲ್ಲ ಮಾಡುವುದೇನೆ?
ಈಗ ಮಾಡಿದ್ದೆಲ್ಲ ಆಗೋಗದ್ದು.
ನನಗೆ ಗೊತ್ತುಂಟು ಹೆಂಡತಿಯನ್ನು ಸಮಾಧಾನ ಮಾಡುವುದು ಹೇಗೆ ಅಂತ.
ಹೌದಾ?
ಓ ನನ್ನ ಪ್ರೀತಿಯ ಭಾಮ, ಎಂತದ್ದೇ ಇದು ಇಷ್ಟು ಮುದ್ದಾದ ನಿನ್ನ ಈ ಬೆನ್ನು?
ಹಾ.
ಭಾಮ, ಏನಾಯ್ತು?
ನೀನ್ ತಿಕ್ಕದ್ ಎಂತದ?
ನನ್ನ ಹೆಂಡತಿ ಬೆನ್ನು.
ಬತ್ಲಿ ಕಲ್ಲಂತಿರುವ ನನ್ನ ಹೆಂಡತಿ ಬೆನ್ನು.
ಅವಳಿಗೆ ಸ್ಪರ್ಶ ಜ್ಞಾನವೂ ಇಲ್ವೇ?
ನನ್ನ ಹೆಂಡತಿಗೆ ನಿನ್ನ ಕೈ ಯಾವುದು ನನ್ನ ಕೈ ಯಾವುದು ಗೊತ್ತಾಗ್ಲಿಲ್ಲ. ನನ್ನ ಕೋಮಲವಾದ ಕೈ ಯಾವುದು, ನೀನು ಒರಟು ಕೈ ಯಾವುದು ಗೊತ್ತಾಗ್ಲಿಲ್ಲ.
ಎಷ್ಟು ಜನ ಸಿಕ್ಕಿದ್ದಾರೆ ಈ ಕಡೆ ಬಾ.
ಸ್ವಲ್ಪ ಸುಮ್ಮನಿರಾ.
ಓ ಭಾಮ, ಏನೇ ನಿನ್ನಲ್ಲಿ ಪ್ರೀತಿಯಿಂದ ಮಾತನಾಡಬೇಕು, ನಿನ್ನೊಡನೆ ಸರಸ ಸಲ್ಲಾಪಗಳನ್ನು ಗೈಯಬೇಕೆಂಬಂತಹ ಕಾರಣದಿಂದ ಇಲ್ಲಿಯವರೆಗಾಗಿ ಓಡೋಡಿ ಬಂದ್ರೆ ಏನೇ ಕಣ್ಣನ್ನ ಖಂಡದುಂಡೆಯಂತೆ ಮಾಡಿಕೊಂಡಿದ್ದಿ, ಕೇಶ ರಾಶಿಗಳನ್ನೆಲ್ಲ ಹರಡಿಕೊಂಡಿದ್ದಿ. ಭಾಮ, ಯಾಕೆ ನನ್ನಲ್ಲಿ ಸಿಟ್ಟು? ಯಾಕೆ ನನ್ನಲ್ಲಿ ಮಾತನಾಡುವುದಿಲ್ಲ ನೀನು? ಪ್ರೀತಿಯಿಂದ ನನ್ನಲ್ಲಿ ಮಾತನಾಡಿದ್ರೆ ನೀನು ಮಾತನಾಡೆ ಭಾಮ, ಮಾತನಾಡೆ.
ಯಾಕಿಲ್ಲಿ ಐ ತಂದ ನವನು, ಯಾಕಿಲ್ಲಿ ಐ ತಂದ ನಿವನು, ನೀರೇ ನೀ ಕೇಳಿ ಬಂದ ಕಾರ್ಯವನು, ನೀರೇ ನೀ ಕೇಳಿ ಬಂದ ಕಾರ್ಯವನು. ಆ ತನ್ನ ಗೆಳೆಯು ನಾನಲ್ಲ ಎಂಬುದ ಕಂಡು, ಆ ತನ್ನ ಗೆಳೆಯು ನಾನಲ್ಲ ಎಂಬುದ ಕಂಡು, ಬೇಕಾದ ವಸ್ತುವ ಅವಳಿಗೆ ತಾನೇ. ಯಾಕಿಲ್ಲಿ ಕೈ ತಂದ ನಿವನು, ನೀರೇನೇ ಕೇಳಿ ಬಂದ ಕಾರ್ಯವನು.
ಸಖಿ,
ಅವರಲ್ಲಿ ಮಾತಾಡುವುದಕ್ಕೆ ಇಷ್ಟ ಇಲ್ಲ.
ಹೌದೌದು, ಯಾಕೆ ಮಾತಾಡಬೇಕು?
ಯಾಕೆ ಮಾತಾಡಬೇಕು ಇಷ್ಟ ಇಲ್ಲದವರಲ್ಲಿ? ನಾನಂತ ಹೇಳಿದ್ರೆ ಅವರಿಗೆ ಆಗದೆ ಇದ್ದ ಮೇಲೆ ಅವರಲ್ಲಿ ನಾನು ಮಾತಾಡುವುದಲ್ಲ.
ಆಗದೆ ಇದ್ರ ಮೇಲೆ ಆಡಬಾರ್ದು, ಆಡಬಾರ್ದು.
ಏನಿದು? ಏನಿದು? ಬೊಬ್ಬರಿ ನಂಗೆ ಇತ್ಕೊಂಡ
ನನಗಿಲ್ಲ, ನಿನಗೆ ಹೇಳಿದ್ದು.
ಸರಿ ಇಟ್ಕೋ. ಇಲ್ವೇ? ಏಯ್, ನಾನು ಯಾಕೆ ಅವರಲ್ಲಿ ಮಾತಾಡುವುದು?
ಮತ್ತೆ
ನಾನಾಗಿ ಅವರಲ್ಲಿ ಮಾತಾಡುವುದೇ ಇಲ್ಲ. ನನ್ನ ಪರವಾಗಿ ನೀನು ಮಾತಾಡ್ಬೇಕೀಗ.
ನಾನು ಮಾತಾಡ್ಬೇಕು
ಹೌದು,
ನೋಡ, ಏ ಬೇಡ, ಈಗ ಮಾತಾಡೋದು ನೋಡ.
ಮಾತಾಡುವ ಮಾತಾಡ.
ಪರವಾಗಿ.
ಸಖಿ, ನಾನು ಕೇಳಿದ್ದನ್ನು ಅಲ್ಲಿ ಮುಟ್ಟಿಸಬೇಕು.
ಏ ಕೇಳಿದೇನ ಮಕರಂದ, ಅವಳ ಪರವಾಗಿ ಇವಳಂತೆ, ನನ್ನ ಬಗೆಗಾಗಿ ಮಧ್ಯ ನಿಂತ್ಕೊಳ್ಳ.
ನಾನಿದ್ದೇನೆ ಬಿಡ. ಅಯ್ಯಯ್ಯಯ್ಯೋ.
ಸರಿ ನಿಂತ್ಕೊಳ್ಳ.
ಅಮ್ಮ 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 ಅಮ್ಮ, ಇದೊಂದು ಕಾರ್ಯಕ್ರಮ ಇನ್ನೊಂದು ಸ್ವಲ್ಪ ಹೊತ್ತಾಗ್ಲಿ. ಮನೆ ಬಿಟ್ಟು ಬಹಳ ದಿವಸ ಆಯ್ತು. ನೀವು ಆ ಕಡೆಯಿಂದ ದೂಡಾಕಿ ನಾ ಇಟ್ಕೊಂಡೆ.
ಅಮ್ಮ, ಎಂತ ಚಂಡ ನಾನು, ಎಂತ ಚಂಡಾಟುವ.
ಹೌದು, ಮತ್ತೆಂತ ಮಾಡುದು ಬೇರೆ ಮನೇಲಿದ್ರೆ?
ಹೋಗುವುದರಲ್ಲೇ ಸಂತೋಷ ಕಾಣುವವ ನೀನು. ಸಖಿ,
ಏಯ್,
ನೀನು ಕೇಳಬೇಕಾದಿಷ್ಟೇ.
ಏನು?
ಯಾಕೆ ಬಂದೆ ಕೇಳಿ?
ಕೇಳಿ.
ಯಾವ್ದು ದರ್ಶನ ಬಂತೆ? ಅವನು ಸತ್ತೆ.
ಅಯ್ಯೋ.
ಜಟಿಕೇರಿ ಇಲ್ಲಿದಲ್ಲ.
ಇಲ್ಲಿಗೆ ಬರ್ದೆ ಮತ್ತೆ ಎಲ್ಲೋಗ್ಲೆ?
ಇಲ್ಲಿಗೆ ಬರ್ದೆ ಮತ್ತೆ ಎಲ್ಲೋಗ್ಲಿ?
ಎಲ್ಲಿಗೆ ಬರ್ದೆ ಮತ್ತೆ ಎಲ್ಲೋಗ್ಲಿ?
ಅಲ್ಲಿಗೆ ಹೋಗ್ಬೇಕಿತ್ತು, ಅಲ್ಲಿಗೆ.
ಅಲ್ಲಿಗೆ ಹೋಗ್ಬೇಕಿತ್ತು, ಅಲ್ಲಿಗೆ.
ಅಲ್ಲಿಗೆ ಹೋಗ್ಬೇಕಿತ್ತು, ಅಲ್ಲಿಗೆ.
ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಇದ್ದಾಳಲ್ಲ ಒಬ್ಳು, ರೂಪವತಿ, ಯೌವನವತಿ, ಕುಲವತಿ, ಗುಣವತಿ, ನಿಗರ್ವವತಿ, ಅಲ್ಲಿಗೆ ಅಂತ ಹೇಳು.
ಇದ್ದಾಳಲ್ಲ ಒಬ್ಳು, ರೂಪವತಿ, ಕುಲವತಿ, ವಿದ್ಯಾವತಿ, ಐಶ್ವರ್ಯವತಿ, ನಿಗರವತಿ, ಅಲ್ಲಿಗೆ.
ಇದ್ದಾಳಲ್ಲ ಒಬ್ಳು, ರೂಪವತಿ, ಯೌವನವತಿ, ವಿದ್ಯಾವತಿ, ಗರ್ಭವತಿ. ಅದೊಂದಲ್ಲ, ಇಲ್ಲ ಇಲ್ಲ, ಅದೊಂದಲ್ಲ. ಅದೊಂದಲ್ಲ, ಅದೊಂದಲ್ಲ.
ಏ, ನಮ್ಮಲ್ಲಿ ಅಂತವಳೆಲ್ಲ ನೀನೇ ಅಲ್ವೇನೆ?
ನಮ್ಮಲ್ಲಿ ಅಂತವಳೆಲ್ಲ ನೀನೇ ಅಲ್ವೇನೆ?
ನನಗೆ ಗೊತ್ತಿತ್ತು ಹೀಗೆ ಹೇಳ್ತೀಯ ಅಂತ.
ನಿಮಗೆ ಗೊತ್ತಿಲ್ಲ.
ಅಂತವರಲ್ಲಿ ನೀನೇ ಅಲ್ವೇನೆ?
ಏ, ಸರಿಯಿಲ್ಲ.
ನಾನಲ್ವಾ? ಆ ರೀತಿ ಸೊಂಟ ತಿರ್ಸ್ಬೇಡ್ವೆ. ಸೊಂಟ ಉಳುಕೋಯ್ತು ಅಂತಾದ್ರೆ ಕಾಲ್ ಮುಂದಾಗಿ ಹುಟ್ಟಿದವ್ರ ಹತ್ರ ತಿಕ್ಕಿಸ್ಬೇಕು. ಅಲ್ಲಿ ಅಲ್ಲಿ.
ಮತ್ತು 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 ಹಾಗೆ.
ಆ? ಯಾಕೆ ಮತ್ತೆ ಒಲಗಾಡ್ತು? ಒಲಗಾಡಿದ್ದು ನನಗೆ ಗೊತ್ತಾಯ್ತು, ನಿಂಗೆ ಎಂತ ಗೊತ್ತಾ?
ಎಂತದ್ದೇ ನೀ ಹೇಳುದು?
ಎಂತದ್ದೇ ನೀನ್ ಹೇಳುದು?
ಎಂತದ್ದೇ?
ನಾನಂತವಳ ಹೆಸರು ಹೇಳಬೇಕೇನೆ?
ಹ.
ಖಂಡಿತವಾಗಿ ಅವಳ ಹೆಸರು ಕೂಡ ನನ್ನ ಬಾಯಿಂದ ಬರುವುದಿಲ್ಲ.
ನಾವ್ ಹೇಳುದಿಲ್ಲ.
ಅವಳ ಕುರಿತಾಗಿ ಒಂದು ದೊಡ್ಡ ಕಥೆಯೇ ಉಂಟೆ.
ಹ. ಕತೆ ಉಂಟು, ಕತೆ.
ಅವಳ ಗುಣಗಾನ ಮಾಡ್ತೇನೆ.
ಹಾ.
ಇದ್ದಾಳಲ್ಲ ಒಬ್ಳು.
ಕಳವಿನಿಂದೋಡಿ.
ಹಾ, ಎಂತ ಇಲ್ಲ ಮುಂದೆ.
ಎಷ್ಟು ದೂರ ಐತೆ?
ಇಲ್ಲ, ದೂರ ಹೋಗ್ಲಿಲ್ಲ.
ಈಚೆ ಬಾ. ಈಚೆ ಬಾ, ಈಚೆ ಬಾ. ಅದೇ ರೇ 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 ರೇ. ಅದೇ ರೇ. ಎಂತ ಮಾಡುದು?
ಎಂತ ನೀನು ಹೇಳುದು?
ಎಂತ ಇವ್ರದ್ದು ಎಂತದ್ದು?
ನೀ ಆ ಕಡೆ ನೋಡು ಸಖಿ.
ಹಾ, ಕಡೆ. ನಂಗೆ ನೋಡ್ರು.
ಕಳ್ಳಿ. ಅವಳ ಕುರಿತು ಒಂದು ಕಥೆಯೇ ಇದೆಯೇ?
ಕತೆ, ಕತೆ.
ಕುಂಡಿನಾಪುರ ಅಂತ ಒಂದು ಊರು.
ಹಾ.
ಹಾ, ಎಂತದು?
ಕುಂಡಿನಾಪುರ.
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 ಭೀಷ್ಮಕ ಎನ್ನುವ ರಾಜ, ಅವನಿಗೊಬ್ಬಳು ಮಗಳು.
ಹ್ಮ್. ಹಾ.
ಸಣ್ಣವಳಿರುವಾಗ, ಅಂದ್ರೆ ಸಣ್ಣವಳು ಎಷ್ಟು ಕೇಳಿದ್ರೆ
ಸಣ್ಣವಳು ಸಣ್ಣವಳು.
ತಂದೆಯ ತೊಡೆಯೇರಿ ಕುಳಿತುಕೊಳ್ಳುವ ಆ ಪ್ರಾಯದಲ್ಲಿ.
ಇಷ್ಟು ಸಣ್ಣವಳು ಬಹುಶಃ.
ಅದು ನಾಯಿ ಮರಿ. ಹಂಡಪಟ್ಟೆ ಹಂಡಪಟ್ಟೆ.
ಅದ್ರ ಅಳತೆಲ್ಲ ಸರಿ ಗೊತ್ತುಂಟು ನನಗೆ. ಹಾಗೆ ಓ ನಾರದ್ರಲ್ಲಿಗೆ ಬಂದ್ರಂತೆ.
ಹಾ, ಬ್ರಹ್ಮ ಮಾನಸಿಕ ಪುತ್ರರು.
ಅದಲ್ವೇ?
ದೇವ ಋಷಿ.
ದೇವರ್ಷಿ.
ಬ್ರಹ್ಮ ಮಾನಸ ಪುತ್ರರು ದೇವರ್ಷಿಗಳು.
ಹಾ, ತಂದೂರಿ ನಾರದ್ರು.
ತಂಬೂರಿ.
ಅದೊಂದು ಕಡಿಮೆ ಆಗಿತ್ತು ನಿಂಗೆ.
ನಾರದ್ರು.
ನಾರು, ಹಾ, ಅದೇ ಹೃದಯ.
ಯಾವುದು?
ನಾರದ್ರು.
ನಾರದ ಅಲ್ಲಿಯವರೆಗೆ ಬಂದ.
ಹಾ. ಹಾ.
ಬಂದು ಓ ಆಚೆ ನಿಂತಿದ್ದಾರಲ್ಲ,
ಆ, ಇಲ್ಲಿ ಇಲ್ಲಿ.
ಯಾರು?
ಆ ಕಾಣುವುದಿಲ್ವಾ ಇವನಿಗಿಂತ ಆಚೆ?
ಆ ಹಾ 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 ಹಾ.
ಅವರ ಗುಣಗಾನ ಮಾಡುವುದಕ್ಕೆ ಪ್ರಾರಂಭಿಸಿರಂತೆ.
ಅವರ.
ಹಾ,
ಆ, ಹೌದೇ?
ಅವರ ಗುಣಗಾನ ಮಾಡುತ್ತಾ ಇರುವಾಗ ಈ ಸಣ್ಣ ಹೆಣ್ಣಿಗೆ ಮನಸ್ಸೊಳಗೆ ಪ್ರೀತಿ ಹುಟ್ಟಿದಂತೆ.
ಪ್ರೀತಿಯ?
ಹಾ, ಕೃಷ್ಣ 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 ಅಂತ ಇವ್ರ ಹೆಸರು ಹೇಳಿ ಪ್ರಾರಂಭ ಮಾಡಿದ್ಲಂತೆ.
ಹೌದಾ?
ಹಾ, ಮುಂದೆ ಬೆಳೆದು ಬೆಳೆದು ಪ್ರಾಯ ಸಮರ್ಥಳಾದ್ಲು. ಆ ಪ್ರಾಯ ಸಮರ್ಥಳಾದಾಗ ಅವಳಿಗೊಬ್ಬ ಅಣ್ಣ ರುಗ್ಮ ಅಂತೆ.
ಹಾ.
ಆ ರುಗ್ಮ ಅವಳಿಗೆ ಮದುವೆ ನಿಶ್ಚಯ ಮಾಡಿದ ಶಿಶುಪಾಲನ ಜೊತೆ.
ಹಾ. ಕೇಳಿದ್ಯಾ?
ಮಕ್ಕಳಾಡ್ಸುವ.
ಮಕ್ಕಳಾಡ್ಸುವ ಶಿಶುಪಾಲ.
ಹೌದಾ?
ಮಕ್ಕಳ ಅವನ ಹೆಸರು ಶಿಶುಪಾಲ.
ಶಿಶುಪಾಲ.
ನಿಶ್ಚಯ ಮಾಡಿದ. ಆದ್ರೆ ಇವಳಿಗಿಷ್ಟ ಇಲ್ಲ,
ಆ.
ಹೌದಾ?
ಇವಳಿಗಿಷ್ಟ ಇಲ್ಲ.
ಓಹೋ, ಅರೇ ರೇ.
ಸುಮ್ಮುಗಳು ಕೊಳ್ಳಿ ಮಾರಾರ.
ಯಾಕಿಷ್ಟ ಇಲ್ಲ?
ಹಾ.
ಮೊದಲೇ ಮನಸ್ಸೊಳಗೆ ಕೃಷ್ಣ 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 ಅಂತ ಪ್ರೀತಿ ಬಂದಿತ್ತಲ್ಲ.
ಕೃಷ್ಣ ಕೃಷ್ಣ ಪ್ರೀತಿ.
ಹಾ, ಆವಾಗ ಒಂದು ಪ್ರೇಮ ಪತ್ರ ಬರೆದ್ಲಂತೆ.
ಹಾ.
ಮಗು ಗೊತ್ತದ ನನಗೆ ಪ್ರೇಮ ಪತ್ರ, ಅಷ್ಟು ಸಣ್ಣವಳು.
ಹೌದಾ? ಪ್ರೇಮ ಪತ್ರ.
ಹಾ,
ನಿನಗೆಂತ ಕರ್ಮ ಗೊತ್ತುಂಟು? ನಂಗೆ ಬರೀಲಿಕ್ಕೆ ಬರುವುದಿಲ್ಲ. ನಿನಗೆಂತ ಕರ್ಮ ಗೊತ್ತುಂಟು ಪ್ರೇಮ?
ಈಗೀಗ ಹೆಣ್ಣು ಮಕ್ಕಳು ಗಂಡು ಮಕ್ಕಳೆಲ್ಲ ಹಾಳಾಗ್ಲಿಕ್ಕೆ ಕಾರಣ ಅವಳೇ.
ಹೌದಾ?
ಪ್ರೇಮ ಪತ್ರ ಬರೆದು ಹೇಳ್ಕೊಟ್ಟಿದ್ದು ಹ್ಯಾಕ್ ಬರೆಯುವುದು ಅಂತ.
ಹಾ,
ಹಾ ಹಾ.
ಹಾ,
ಎಲ್ಲ ಮರದಡಿ ಕೂತ್ಕ ತಿಕ್ತಿರುವುದಕ್ಕೆ.
ಅದೇ ಬರ್ದ್ ಬರ್ದ್ ಕಲ್ಸುದು.
ಹಾ
ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಳ್ಳುದಿಲ್ಲ ಆ ವಿಷಯದಲ್ಲಿ.
ಹಾ
ಆ ಆತ್ಮಹತ್ಯೆ ಮಾಡ್ಕೊಂಡು ಸಾವಿನ ಪಾಪ ಎಲ್ಲ ಉಳ್ ತಲೆಗೆ.
ಹಾ
ಕಟ್ಟಬೇಕು. ಹ್ಮ್.
ಪ್ರೇಮ ಪತ್ರ ಬರೆದು ಒಬ್ರು ಭೂಸುರರನ್ನ ಕರೆದು ಬದ್ರು
ಹಾ ಹಾ. ಯಾರು?
ಭೂಸುರು
ಬೂ ಹಾ ಹಾ.
ಸುರರು. ನೀ ಏನ್ ತಿಳ್ಕೊಂಡೆ?
ನಂಗದು ಗೊತ್ತಾಗ್ಲಿಲ್ಲ. ನೀ ಎಂತದಂತೆ?
ಭೂಸುರರು ಅಲ್ಲ, ಆಚೆ ಪಕ್ಕದಲ್ಲಿ ನೋಡಿದ್ಯಾ?
ಹಾ
ಏಯ್, ಆ ಪಕ್ಕದಲ್ಲಿ ನೋಡಿದ್ಯಾ ಭೂಸುರರು ಅಂತ ಹೇಳಿದ ತಕ್ಷಣ ಏಯ್ ಬ್ರಾಹ್ಮಣರು ಅಂತ ಹೇಳಿದ್ದು.
ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು. ಹಾ
ಹಾಗೆ ಅವರನ್ನ ಕರೆಸಿ ಆ ಪತ್ರವನ್ನ ಕಳುಹಿಕೊಟ್ಲಂತೆ.
ಹಾ ಹಾ.
ಆ ಪತ್ರ ತಂದು ಇವ್ರ ಕೈ ಸಿಗ್ತಾ ಅದನ್ನ ವಾಚಿಸಿದ್ರೆ ಇವರು ವಾಚಿಸಿ ನೇರವಾಗಿ ಬಂದ್ರು ದೇವಸ್ಥಾನದ ಬಳಿಗೆ.
ಹಾ ಹಾ ಹಾ. ಅಯ್ಯೋ, ಮುಂದೆ ಆಮೇಲೆ ಹೇಳಿ, ಕತೆ ಹೇಳಿ, ಒಳ್ಳೇದುಂಟು ಕತೆ, ಕತೆ ಒಳ್ಳೇದು.
ಒಳ್ಳೆ ಉಂಟು.
ನೀನು ಕೈ ಕೆಳಗಿಳಿಸ್ತೀಯ, ನಾನು ಇಳಿಸ್ಬೇಕಾ ಈಗ?
ಕೊಯ್.
ನನ್ನ ಹೆಂಡತಿ ಹೆಗಲ ಮೇಲೆ ನಾ ಕೈ ಇಡುವಂಗೂ ಇಲ್ವಾ?
ಕೈ ಇಡಬೇಡಿ.
ನೀನು ಬೇರೆಯವ್ರಿಗೆ ಹೇಳ್ಕೊಂಡ್ರು ಗೊತ್ತಾಗುದಿಲ್ವಾ?
ಕೈ ಇಡಬಾರ್ದು.
ಬೇರೆಯವರೆಲ್ಲ ನಾನು ಗಂಡ.
ಕಥೆಯಲ್ಲಿ ನೀನಾದೆ.
ಹಾ, ನೀನು ಮುಳುಗೋದಾಗ ಗೊತ್ತಾಗುದಿಲ್ಲ ಅವಳಿಗೆ.
ಹಾ, ಮುಳುಗೋಗು ಬೇಡ ಆಯ್ತಾ? ಆ ಪ್ರೇಮ ಪತ್ರವನ್ನು ವಾಚಿಸಿ ದೇವಸ್ಥಾನಕ್ಕೆ ಹೋದ್ರು. ಅಲ್ಲಿವರೆಗೆ ಆಕೆ ಬಂದ್ಲು. ಅವಳನ್ನ ಓಡಿಸಿಕೊಂಡು ಬಂದವರು.
ಓಡಿಸಿಕೊಂಡು ಬಂದವರು.
ಕಳವಿನಿಂದ ಓಡಿ ಬಂದವಳ.
ಕೊಳವೆ ಬಾವಿಯಿಂದ ಓಡಿ ಬಂದವಳು.
ಕೊಳವೆ ಬಾವಿ ಅಲ್ವೇ, ಕಲವೆಯಿಂದ ಓಡಿ ಬಂದವಳ.
ನಿಮ್ಮನ್ನು ಸರಿ ಮಾಡುದ್ರೊಳಗೆ ನನ್ನ ಆಯುಸ್ಸೇ ಮುಗಿದು ಹೋಗ್ತದ ಅಂತ ಕಾಣ್ತದೆ.
ಅಲ್ಲಿಗೆ ಹೋಗ್ಲಿಕ್ಕೆ ಹೇಳು.
ಹಾ, ಅಲ್ಲಿಗೆ ಹೋಗಿ.
ಓಹೋ, ಇಷ್ಟೊತ್ತು ಹೇಳಿದ ಕತೆ ಯಾರದ್ದು ಅಂತ ಗೊತ್ತಾಯ್ತು.
ಹೌದಾ?
ನಮ್ ರುಕ್ಕುವ.
ನಮ್ಮ ರುಕ್ಕುವ.
ಯಾರು? ಮನೆಗೆ ಕರ್ದಿದ್ದಾಯ್ತು ನೀವು.
ನೀ ಅಯ್ಯೋಯೋ.
ರುಕ್ಕುನ? ನನಗೆ ಗೊತ್ತಿತ್ತು ಇಂಥದ್ದೇನೋ ಆಗ್ತದೆ ಅಂತ ಹೇಳಿ.
ಅಯ್ಯೋ, ನಿನ್ನ ಬಿಟ್ರೆ ಮತ್ತೆ ಅಯ್ಯೋ, ನಿನ್ನ ಬಿಟ್ರೆ ಮತ್ತೆ ಯಾರಿದ್ದಾರೆ?
ಅದಕ್ಕೆ ಅದಕ್ಕೆ ಮನೆಗೆ ಬರುದಿಲ್ಲ ನೀವು. ಏನು?
ಆ ರುಕ್ಕು ಪಕ್ಕು ಎಲ್ಲ ನಂಗಲ್ವೇ?
ಏ, ನೀ ಸಿಕ್ಕಿದ್ದೇ ಹೆಚ್ಚು ಅವನಿಗೆ, ಮತ್ತೆ ಬೇರೆಯವ್ರು ಸಿಕ್ತರ?
ಅವ್ರು ಹೆಂಡತಿ ವಿಷಯ ಹೇಳಿ.
ಅವ್ರ ಹೆಂಡ್ತಿ.
ಅಲ್ಲಿಗೆ ಹೋಗ್ಲಿಕ್ಕೆ ಹೇಳು.
ಓ ಭಾಮ, ನಿನಗೆ ಏನಾಗಿದೆ ಅಂತ ನನಗೆ ಗೊತ್ತಾಯ್ತು.
ಅಲ್ಲಿಗೆ ಹೋಗಿ.
ಸಿಟ್ಟು ಬಂದಿದ್ದೇನೆ.
ಸಿಟ್ಟು ಮಾಡಲು ಬೇಡ ಸುಗುಣ.